ಹಾಂ ರೆಡಿ. ಹಾಂ ಬಾಸು, ಏನು ಸಮಾಚಾರ?
ಹಾಂ, ಪವನ್ ಅಂತ, ಚಿಕ್ಕಮಗಳೂರು.
ನಿಮ್ಮ ಹೆಸರೇನು? ಪವನ್. ಯಾವೂರು? ಚಿಕ್ಕಮಂಗ್ಳೂರಾ? ಓಕೆ, ಇಲ್ಲೇನು ಮಾಡಕ್ಕೆ ಬಂದಿದ್ರಿ?
ಹಾಂ, ಎಲ್ಲಿ ಹಿಂಗೆ ಸುಮ್ಮನೆ ಬಂದಿದ್ದು.
ಸುಮ್ಮನೆ ಹಂಗೆ ಅದೇನೋ ಹುಡುಗಿ ನೋಡಕ್ಕೆ ಬಂದಿದ್ವಿ ಏನೋ ಅಂದ್ರೆ ಯಾವಾಗಲೇ ಡೈಲಾಗು ಅದಕ್ಕಾ?
ಹಾಂ, ಸುಮ್ಮನೆ ಹಾಗೆ. ಹುಡುಗಿ ಇಲ್ಲ ಅದಕ್ಕೆ.
ಓಕೆ ಸರಿ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ.
ಹಾಂ
ಅಕಸ್ಮಾತ್ ಏನಾದರೂ ಬ್ರಹ್ಮ ನಿಮಗೆ ಪ್ರತ್ಯಕ್ಷ ಆಗ್ಬಿಟ್ಟು ನಿನ್ಗೆ ಏನು ವರ ಬೇಕು ಅಂದ್ರೆ ಏನು ಕೇಳ್ತೀರಾ?
ಹಾಂ,
ದೇವ್ರ ಪ್ರತ್ಯಕ್ಷ ಆಗಿ ನಿಮ್ಗೆ ಏನೋ ಕೇಳಿದ್ರೆ
ದುಡ್ಡು ಬೇಕು ಅಂತ ಕೇಳ್ತೀನಿ ಅಷ್ಟೇ, ಇನ್ನೇನು ಕೇಳ.
ಅಷ್ಟೇನಾ? ಅದು ಬಿಟ್ಟು ಇನ್ನೇನು ಬೇಡವಾ?
ದುಡ್ಡಿದ್ರೆ ಎಲ್ಲ ಬರೋ ಸಿಗುತ್ತೆ ಹಾಗೆ.
ಓ ಹಂಗೆ, ಅದಕ್ಕೆ ಮೇನ್ ದುಡ್ಡಿಗೆ ಕೇಳ್ಬಿಡ್ತೀರಾ? ಏನು ಮಾಡ್ತೀರಾ ದುಡ್ಡು ತೊಗೊಂಡು?
ಹಾಂ, ಅದಕ್ಕೆ ಎಲ್ಲ ಸಿಗುತ್ತೆ.
ಅದೇ ಏನು ಸಿಗುತ್ತೆ? ಏನೇನು ಎಲ್ಲ ಅಂದರೆ
ಎಲ್ಲ ಎಲ್ಲ ಅಂದರೆ ಹುಡುಗಿ ಹುಡುಗಿ ಸಿಗ್ತಾರೆ, ಎಲ್ಲ ಸಿಗ್ತಾರೆ, ದುಡ್ಡು.
ದುಡ್ಡು. ಅಯ್ಯ ನಿನ್ನ ಯಾ ಹುಡುಗಿಗೋಸ್ಕರ ದುಡ್ಡು ಬೇಕಾ ನಿನಗೆ?
ಹಾಂ,
ಮದುವೆ ಆಗ್ರು,
ಅದೇ ದುಡ್ಡು ಇರ್ಬೇಕಲ್ಲ ಗುರು ಮದುವೆ ಆಗಕ್ಕೆ.
ಮದುವೆ ಆಗಿ ದುಡ್ಡು ಬೇಕು ಅಂತನಾ?
ಹಾಂ
ಅದಕ್ಕೆ ಸೊ ದೇವ್ರ ವರ ಕೊಟ್ರೆ ನೀವು ಕೇಳೋದು ದುಡ್ಡು, ದುಡ್ಡು ಬಂದ್ರೆ ಹುಡುಗಿರು ಬರ್ತಾರೆ ಅಂತ.
ಹಾಂ ಹಾಂ.
ಚೆನ್ನಾಗಿ ಮಾತಾಡಿದೆ ಚಿನ್ನ, ಸೂಪರ್ ಕಣ ನೀನು, thank you. ನಿಮ್ಮ ಹೆಸರೇನು?
ನಮ್ಮ ಹೆಸ್ರು ಚಂದು ಅಂತ.
ಚಂದ್ರು ಅಂತನಾ?
ಹಾಂ.
ಯಾಕೆ ಸುಸ್ತಾಗ್ಬಿಟ್ಟಿದ್ದಿಲ್ಲ? ಊಟ ಗೀಟ ಮಾಡಿದ್ರ ಇಲ್ಲೋ?
ಏ ಇಲ್ಲ, ಊಟ ಮಾಡಿದ.
ಯಾಕೆ
ಇವಾಗಿನ ಜಸ್ಟು ಕಬ್ಬನ್ ಪಾರ್ಕಿಗೆ ಬರೋಣ ಅಂತ ಬಂದ್ವಿ.
ಕಬ್ಬನ್ ಪಾರ್ಕ್ ಬರೋಣ ಅಂತ ಬಂದ್ರಾ?
ಹಾಂ.
ಓಕೆ, ನಿಮ್ಗೆ ಏನಾದ್ರು ದೇವರು ಪ್ರತ್ಯಕ್ಷ ಆಗ್ಬಿಟ್ಟು ನಿಮ್ಗೆ ಏನ್ ಬೇಕು ಕಂದ ಅಂತ ಕೇಳಿದ್ರೆ ಏನ್ ಕೇಳ್ತೀರಾ ವರ?
ಹ್ಞೂ.
ಏನ್ ಕೇಳ್ತೀರಾ?
ವರ ಏನು ಕೇಳೋದು?
ಏಯ್ ಸುಮ್ಮನೆ ಹಾಂ ಹೇಳಿ.
ಅದೇ ದುಡ್ಡನ್ನೇ ಕೇಳ್ತೀವಿ.
ದುಡ್ಡೇ ಕೇಳ್ತೀರಾ ನೀವು?
ಹಾಂ.
ದುಡ್ಡು ತೊಗೊಂಡು ಏನ್ ಮಾಡ್ತೀರಾ?
ದುಡ್ಡು ತೊಗೊಂಡು ಏನು ಮಾಡ್ತೀವಿ? ದಾನ ಮಾಡ್ತೀವಿ.
ದಾನ.
ಹಾಂ.
ದೇವರು ವರ ಕೊಟ್ಟ ಮೇಲೆ ಆ ದುಡ್ಡು ತಗೊಂಡು ದಾನ ಮಾಡ್ಬಿಡ್ತೀರಾ?
ಹ್ಞೂ.
ಏನು ಯಾರ್ಯಾರು ದಾನ ಮಾಡ್ತೀರಾ?
ಯಾರಿಗೆ ಅಂದರೆ ಅನಾಥಾಶ್ರಮಕ್ಕೆ.
ಹಾಂ ಹೌದು, ಅವಾ
ಈಗ ಬೇರೆಯವ್ರಿಗೆ ಯಾರಿಗೆ ಕಷ್ಟ ಇದ್ದರೆ ನಾವು ಅವ್ರಿಗೆ ದುಡ್ಡು ಕೊಡ್ತೀವಿ, ದಾನ ಮಾಡ್ತೀವಿ.
ಸಹಾಯ ಮಾಡ್ತೀರಾ ದೇವ್ರು ವರ ಕೊಟ್ಟ ಮೇಲೆ?
ಹಾಂ.
ಅಕಸ್ಮಾತ್ ನಿಮಗೆ ದೇವ್ರು ವರ ಕೊಡೋಕ್ಕಿಂತ ಮುಂಚೆನೆ ದುಡ್ಡಿತ್ತು ಅಂದ್ರೆ ಕೋಟಿಗಟ್ಟಲೆ ದುಡ್ಡು ಅದು ಮಾಡಲ್ವಾ?
ಏ ಮಾಡ್ತೀವಿ, ಅದು ಮಾಡೇ ಮಾಡ್ತೀವಿ.
ಅದು ಮಾಡ್ತೀರಾ?
ಹಾಂ.
ಸದ್ಯ ಎಲ್ಲ ಬ್ರಹ್ಮ ವರ ಕೊಟ್ರೆ ಮಾತ್ರ ನೀವು ಅದನ್ನ ಮಾಡ್ತೀರೇನೋ, ನಿಮ್ಮ ಸ್ವಂತ ದುಡ್ಡಿದ್ರೆ ಮಾಡಲ್ಲ ಅನ್ಕೊಂಡೆ. ಮಾಡ್ತೀರಾ?
ಏ ಇಲ್ಲ, ಒಳ್ಳೆಯದು.
ಏ ಸೂಪರ್ ಬ್ರದರ್, ಒಳ್ಳೇದು ನಿಮ್ಗೆ. ಹಂಗಾರೆ ದೇವ್ರು ನಿಮ್ಗೆ ಬೇಗ ಒಲ್ಲಿಲ್ಲ ಅಂತ ಕೇಳ್ಕೊಳ್ತೀನಿ.
ಹ್ಞೂ, thanks.
ಒಳ್ಳೇದು ಒಳ್ಳೇದು. ನಿಮ್ಮ ಹುಡುಗನ್ಗೆ ಹೇಳಿ.
ಹಾಂ.
ಹಾಯ್, ನಾನು ನಿಶ್ಚಯ್ ಅಂತ.
ಸಮಾಚಾರ ಏನು? ನಿಮ್ಮ ಹೆಸರು? ನಿಶ್ಚಯ್.
ಹಾಂ,
ನಿಶ್ಚಯ್, ಸೂಪರ್. ಓಕೆ, ಏನು ಮಾಡ್ತಿದ್ದೀರಿ ನೀವು?
ನಾವು ಇಂಜಿನಿಯರಿಂಗ್ ಮಾಡ್ತಿದ್ದೀವಿ.
ಇಂಜಿನಿಯರಿಂಗಾ?
ಹಾಂ ಹಾಂ.
ಓಕೆ, ನಿಮ್ಗೆ ಏನಾದರೂ ದೇವರು ಇಮಿಡಿಯೇಟಾಗಿ ಪ್ರತ್ಯಕ್ಷ ಆಗ್ಬಿಟ್ಟು ರಾತ್ರಿ ರಾತ್ರಿಯಲ್ಲಿ ಕಂದ ಇಲ್ಲಿ ಬಾ, ನಿನಗೆ ಏನು ವರ ಬೇಕು ಅಂತ ಕೇಳಿದ್ರೆ ಏನು ಕೇಳ್ತೀರಾ?
ನಾನು ಏನು ಅನ್ಕೊಂತೀನಿ ಅದು ಬರಂಗಾಗಬೇಕು ಅಂತ.
ಏನು ದುಡ್ಡು ಕೊಡ, ನಿಮ್ಗೆ ಏನು ಬೇಕು ಅಂತ ಕೇಳಿದ್ರೆ ನೀವೇನು ಕೇಳ್ತೀರಾ ಅದನ್ನ ಹೇಳಿ ದೇವ್ರಿಗೆ.
ಏನು ಅಂದ್ಕೊಂತೀನಿ ಅದು. ದೇವ್ರು ಅದೇ ನಾನು ಏನು ಬಯಸ್ತೀನಿ ಅವೆಲ್ಲ ಕೊಡಕ್ಕೆ ಹೇಳ್ತಾನೆ.
ಎಲ್ಲ ಬಂದ್ಬಿಡ್ಬೇಕು.
ಹ್ಞೂ, ನಾ ಏನು ಹೇಳ್ತೀನಿ ಅವೆಲ್ಲ ಬರಬೇಕು.
ಓ, ಆ ಥರ ವರ ಕೇಳ್ತೀರಾ ಅಂದ್ರೆ ಮನ್ಸಲ್ಲಿ ನೀವು ಏನು ನೆನ್ಸ್ಕೋತೀರಾ?
ಹಾಂ, ಆಗ್ಬಿಡ್ಬೇಕು, ಹಂಗೆ ಆಗ್ಬಿಡ್ಬೇಕು,
ವಿಧಾನಸೌಧ ನಂದಾಗ್ಬೇಕಂದ್ರೆ ಆಗ್ಬಿಡ್ಬೇಕು, ಹಂಗೆ ಬೆಂಗಳೂರು ನಂದಾಗ್ಬೇಕಂದ್ರೆ ಆಗ್ಬಿಡ್ಬೇಕು, ಚಿಕ್ಕಮಂಗ್ಳೂರಲ್ಲಿ ಆ ಹುಡುಗಿ ಮನೆಯವರು ನಮ್ಮ ಮನೆಗೆ ಬಂದು ಕೇಳ್ಬೇಕಂದ್ರೆ ಕೇಳ್ಬಿಡ್ಬೇಕು, ಹಂಗೆ ನಿಮ್ಮ ಅರ್ಥ ಆ ಥರ ಆಗ್ಬೇಕು.
ಹಂಗೆ ಹಂಗೆ. ಹ್ಞೂ.
ಓ, ಇವ್ರದ್ದು ಸಖತ್ ಕ್ರಿಮಿನಲ್ ಆಗೈತೆ ಬ್ರೋ. ಯಾಕೆ ಗೊತ್ತಾ, ದೇವರು ವರ ಯಾರಿಗೂ ಕೊಡಲ್ಲ, ಯಾರಿಗೂ ಸಿಗಲ್ಲ.
ಹಾಂ, ಹೌದು,
ಅವಾಗೆಲ್ಲ ತಪಸ್ಸು ಮಾಡಿ ದೇವ್ರನ್ನ ಹೊಲ್ಸ್ಕೊತಿದ್ರು. ಈಗ ತಪಸ್ಸು ಮಾಡಿದ್ರೆ ದೇವ್ರಲ್ಲಿ ಯಾಕೆ ಗೊತ್ತಾ, ಹಿಂಗೆಲ್ಲ ಕೇಳ್ತೀರಾ ಅಂತಾನೆ.
ಈ ಥರ ಕೇಳ್ತೀವಂತಾನೆ.
Okay brother, thank you, thank you, super.
Thank you.